Hi, hello, ನಮಸ್ತೆ. zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ Rona ಸಿನಿಮಾ ನವೆಂಬರ್ 7ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಟೈಟಲ್ ಕೇಳಿದ ತಕ್ಷಣ ನಮ್ಗನ್ಸುತ್ತೆ ನಿಜಕ್ಕೂ ಈ ಸಿನಿಮಾದಲ್ಲಿ ಸಮಥಿಂಗ್ ಸ್ಪೆಷಲ್ ಏನೋ ಇದ್ದೇ ಇದೆ ಅಂತ ಹೇಳಿ. ಸೊ ನಾವೀಗ ಸಿನಿಮಾ ನೋಡೋದಕ್ಕೆ ನವೆಂಬರ್ 7ರ ತನಕ ಕಾಯಲೇಬೇಕು. ಹಾಗಾದ್ರೆ Rona ಸಿನಿಮಾದಲ್ಲಿರುವಂತಹ ಅಂಶಗಳು ಏನು, ಯಾಕೆ ನಾವು ಈ ಸಿನಿಮಾವನ್ನ ನೋಡಬೇಕು, ಹೀಗೆ ಹಲವಾರು ಪ್ರಶ್ನೆಗಳು ಖಂಡಿತ ನಿಮ್ಮೆಲ್ಲರ ತಲೆಯಲ್ಲಿ ಓಡ್ತಾ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಂತ ಪ್ರಯತ್ನವನ್ನ ನಾನು ಮಾಡ್ತೀನಿ. ಇವತ್ತು ಇಡೀ ಚಿತ್ರತಂಡ ನನ್ನ ಜೊತೆ ಇರುತ್ತೆ. Rona ಸಿನಿಮಾದಲ್ಲಿ ಅಂಥದ್ದೇನಿದೆ, ಯಾಕೆ ನಾವು ನೋಡಬೇಕು, ಹೀಗೆ ಹಲವು ಪ್ರಶ್ನೆಗಳನ್ನ ಇಡೀ ಚಿತ್ರತಂಡದ ಜೊತೆ ಕೇಳುವಂಥ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ, ಸತೀಶ್ ಕುಮಾರ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, thank you.
S, ಇನ್ನು Rona ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ಘರ್ಜಿಸೋದಕ್ಕೆ ಮಾಲೂರು ವಿಜಯ್ ಅವರು ಬರ್ತಾ ಇದ್ದಾರೆ. ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಅಮ್ಮ, thank you. ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಿ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. Rona ಅಂತ ಟೈಟಲ್ ಕೇಳಿದ ತಕ್ಷಣ ಒಂಥರ ಹುಮ್ಮಸ್ಸು, ಉತ್ಸಾಹ ಅಂತಲೇ ಹೇಳ್ಬೋದು.
ಹೌದು
ಸೊ ಆ ಟೈಟಲ್ ಹಿಡ್ಕೊಂಡು ಈಗ ಒಂದು ಸಿನಿಮಾ, ಅದ್ಭುತವಾದ ಸಿನಿಮಾ ಮೂಡಿ ಬಂದಿದೆ. ನಂಗೆ ಸಿಕ್ಕಿರೋವಂಥ ಮಾಹಿತಿಯ ಪ್ರಕಾರ ಒಂದು ಗ್ರಾಮದ ದೇವತೆಯ ಕುರಿತಾದಂಥ ಚಿತ್ರ ಆ್ಯಂಡ್ ಎಲ್ಲವೂ ಇದೆ ಅದರಲ್ಲಿ. ತಂದೆ ಮಗನ ಸಂಬಂಧ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಪ್ರತಿಯೊಂದು ಅಂಶಗಳನ್ನ ಇಟ್ಕೊಂಡು ಬರ್ತಾ ಇದ್ದೀರಾ ಅಂತೇಳಿ.
ಹೌದು.
ಏನು ಸರ್ Rona?
Rona ಅಂದ್ರೆ ನೀವು ಹೇಳ್ದಂಗೆ ಒಂದು ಕ್ಷೇತ್ರದ ಹೆಸರು, ಒಂದು ತಾಲೂಕಲ್ಲಿ ಒಂದು ತಾಲೂಕು ಹೆಸರಿದು.
ಹ್ಮ್
ಆ್ಯಕ್ಚುಲಿ ಗದಗಲ್ಲಿ Rona ಬರೋದಲ್ಲ, ಆ ಸಿನಿಮಾ ಆ ಊರಿನ ಹೆಸರಿಗೂ ಈ ನಮ್ಮದು ಟೈಟ್ಲಿಗೆ ಯಾವುದೇ ಸಂಬಂಧ ಇಲ್ಲ.
ಹ್ಮ್
ಇದೆಲ್ಲ ಫ್ರಿಕ್ಷನಲ್ ಸ್ಟೋರಿ.
ಹ್ಮ್
ನೀವು ಹೇಳ್ದಂಗೆ ಪ್ರತಿಯೊಂದು ಒಂದು ಬರೀ ಲವ್ವು ಇಲ್ಲ ಬರೀ ಆ್ಯಕ್ಷನು ಅದಲ್ಲ, ಪ್ರತಿಯೊಂದು ಜನಗಳು ಏನು ಕೇಳ್ತಾ ಇದ್ದಾರಲ್ಲ ಪ್ರತಿಯೊಂದು ಅಂಶಗಳು ಇದರಲ್ಲಿ ಇದೆ.
ಹ್ಮ್
ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ವಿ.
ಹ್ಮ್ ಎಸ್, ಸತೀಶ್ ಕುಮಾರ್ ಅವರು, ನಿಮ್ಮ ನಿರ್ದೇಶನದ ಮೊದಲ ಸಿನಿಮಾ.
ಹೌದು ಹೌದು
ಈಗ 100% ನಮಗೆ ನಿಮ್ಮ ಪರಿಚಯ ಬೇಕೇ ಬೇಕು. ನೀವು ಯಾರು, ಹೇಗೆ ಈ ಕತೆ ಸೃಷ್ಟಿಯಾಯಿತು, ಹೇಗಿತ್ತು ನಿರ್ದೇಶಕನ ಜವಾಬ್ದಾರಿ ಅಂತ ಹೇಳಿ.
ಮೇಡಮ್, ಆ್ಯಕ್ಚುಲಿ ನಾವು 9 ಇಯರ್ಸ್ ಆಯ್ತು ಮೇಡಮ್ ಅಂದ್ರೆ ಈ ಇಂಡಸ್ಟ್ರಿ ಬಂದು.
ಹ್ಮ್
9 ಇಯರ್ಸ್ ಬಂದಾಗ ಫಸ್ಟಿಗೆ ಎಲ್ಲಿ ಹೋಗ್ಬೇಕು ಏನೋ ಹೋಗ್ಬೇಕು ಗೊತ್ತಿಲ್ಲ ನಮಗೆ.
ಹ್ಮ್
ಸೊ ಒಂದು ಟೀಮ್ ಮಾಡ್ಕೊಂಡ್ವಿ. ಟೀಮ್ ಮಾಡ್ಕೊಂಡು ಒಂದು ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡಿದ್ವಿ. ಶಾರ್ಟ್ ಮೂವಿ ಮಾಡ್ಕೊಂಡು ಒಬ್ಬ ಎಡಿಟ್ರ್ ಹತ್ರ ಹೋದ್ವಿ.
ಹ್ಮ್
ಒಬ್ಬ ಎಡಿಟ್ರ್ ಹತ್ರ ಹೋದಾಗ ಎಲ್ಲ ಎಡಿಟ್ ಎಲ್ಲ ಮಾಡಿದರು. ಅದಾದಮೇಲೆ ನನ್ನ ಹತ್ರ ಅವರು ಆ್ಯಕ್ಚುಲಿ ಒಂದು ಪಿಕ್ಚರ್ ಮಾಡ್ತಾಯಿದ್ರು. ನನ್ನ ಹತ್ರ ವರ್ಕ್ ಮಾಡ್ತೀರಾ ಅಂತ ಕೇಳಿದ್ರು ಅವರು.
ಹ್ಮ್
ಆಯ್ತು ಸರ್ ಅಂತೇಳಿ ಅಲ್ಲಿದ್ದ ವರ್ಕ್ ಸ್ಟಾರ್ಟ್ ಆಯ್ತು.
ಹ್ಮ್
ಸೊ ಅಲ್ಲಿಂದ ಒಂದು 4-5 ವರ್ಷ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗಿ ಆಮೇಲೆ ಡೈಲಾಗ್ ರೈಟರ್ ಆಗಿ ಕೆಲಸ ಮಾಡಿದ್ವಿ.
ಹ್ಮ್
ಅದಾದಮೇಲೆ ಎಷ್ಟು ದಿನ ಅಂತ ಅಂದ್ರೆ ಅಸೋಸಿಯೇಟ್ ಆಗಿ ಕೆಲಸ ಮಾಡೋದು. ಸೊ ನಾವು ಒಂದು ಡೈರೆಕ್ಷನ್ ಮಾಡ್ಬೇಕಂತೇಳಿ ಒಂದು ಟೀಮ್ ಕಟ್ಕೊಂಡು ಇದು ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಸೊ ಇದರಿಂದ ಒಂದು ಕೆರೆ ಬೇಟ ಅಂತ ಒಂದು ಪಿಕ್ಚರ್ಗೆ ಅಸೋಸಿಯೇಟ್ ಆಗಿ ಹೋದೆ ಮೇಡಮ್.
ಹೌದು.
ಸೊ ಅಲ್ಲಿ ನಮ್ಮ ಹೀರೋ ಸಿಕ್ಕಿದ್ರು, ರಘುರಾಜಾನಂದ ಅಂತೇಳಿ.
ಹ್ಮ್ ಹ್ಮ್
ರಘುರಾಜಾನಂದ ಅಂದ್ರೆ ಯಾವ ಥರ ಕ್ಯಾರೆಕ್ಟರ್ ಅಂತ ಅಂದ್ರೆ any time cinema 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 cinema, ಕುಂತ್ರೆ cinema, ನಿಂತ್ರೆ ಸಿನಿಮಾ.
ಹ್ಮ್ ಹ್ಮ್
ಸೊ ಅಲ್ಲಿ ಯಾರೋ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ರು, ನಾವು ಅಲ್ಲಿ ಅಸೋಸಿಯೇಟ್ ಆಗಿ ಮಾಡ್ತಾಯಿದ್ವಿ. ಈ ಪ್ಯಾಕಪ್ ಆದಮೇಲೆ 6 ಗಂಟೆ ಮೇಲೆ ನಮಗೇನು ಕೆಲಸ ಇರಲ್ಲ. ಸೊ ಊಟ ಆದಮೇಲೆ ಆಚೆ ಹೋಗ್ತಾಯಿದ್ವಿ. ಒಂದು ಹೋದ್ರೆ ಒಂದು 3-4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾಯಿದ್ವಿ, ಒಂಥರ ಹುಚ್ಚರ ಥರ ಬರೀ ಸಿನಿಮಾದಾಗೆ ಮಾತಾಡ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್
ಸೊ ಆವಾಗ ಡಿಸ್ಕಷನ್ ಆಗ್ತಾಯಿತ್ತು, ಅಣ್ಣ ನಿಮ್ಮ ಹತ್ರ ಏನು ಕತೆ ಇದ್ದರೆ ಹೇಳೋಣ, ಇಲ್ಲ ನೀವು ಎಲ್ಲೇನು ಕೆಲಸ ಮಾಡಿರ ನನಗೆ ಹೇಳೋಣ, ಚಾನ್ಸ್ ಇದು ಮಾಡಿ ಹಂಗೆ ಹೇಳ್ತಾ ಇದ್ದೆ.
ಹ್ಮ್
ಸೊ ಒಂದು 4-5 ಕತೆಗಳು ಹೇಳಿದೆ, ಅಣ್ಣ ಚೆನ್ನಾಗಿದೆ, ಇದನ್ನು ಆ ಥರ ಮಾಡೋಣ, ಇದನ್ನು ಈ ಥರ ಮಾಡೋಣ ಅಂತ ಇದು ಮಾಡ್ತಾಯಿದ್ರು.
ಹ್ಮ್
ಸೊ ಅದಾದಮೇಲೆ ಒಂದ್ಸಲಿ ರಘು ಏನು ಮಾಡ್ದ, ಅಣ್ಣ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿ. ಸೊ ಅವ್ರೇನು ಮಾಡಿದ್ರು, ಕತೆ ಕೇಳಿದ್ರು. ಕತೆ ಕೇಳಿದ್ರೆ ಇಲ್ಲ ಇದು ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಅಲ್ಲಿಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಬಂದು ನಿಂತಿದ್ದೆ.
ಸ್ಮೈಲ್ ಮಾಡಲ್ವಾ ಸರ್ ನೀವು?
ಮಾಡ್ತೀವಿ ಕಮ್ಮಿ.
ಎಸ್ ಸರ್, ನೀವು ನೋಡೋದಕ್ಕೆ ತುಂಬ ಸಾಫ್ಟು, ಆದರೆ ಈಗ ರೋಣ ಸಿನಿಮಾದಲ್ಲಿ ನಮ್ಮನ್ನು ವಿಲನ್ ಪಾತ್ರದಲ್ಲಿ ಭಯ ಹುಟ್ಟಿಸೋದಕ್ಕೆ ಬರ್ತಾ ಇದ್ದೀರಾ ಸರ್. ನಿಮ್ಮ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನು ಭಯ ಹುಟ್ಟಿಸ್ತೀರಾ ಅಂತ ಹೇಳಿ.
ಭಯ ಹುಟ್ಟಿಸ್ತೀನೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಕೊಟ್ಟ ಪಾತ್ರವನ್ನು ನಾನು ಸಮರ್ಥವಾಗಿ ಡೈರೆಕ್ಟ್ರ್ ಏನು ಹೇಳಿದಾರೋ, ಯಾಕಂದರೆ ಅವ್ರಿಗೇನು ಬೇಕೋ ಅದನ್ನು ಅವ್ರು ತಗೊಂಡಿದ್ದಾರೆ, ಡೈರೆಕ್ಟ್ರ್ ಏನು ಹೇಳಿದಾರೋ ಅದನ್ನು ನಾನು ಮಾಡಿದ್ದೀನಿ.
ಹ್ಮ್ ಹ್ಮ್
ಸೊ ವಿಲನ್ ಸಾಫ್ಟ್ ನನಗಿನ್ನೂ ಗೊತ್ತಿಲ್ಲ. ನಾನು ಸಿನಿಮಾ ನೋಡಿದ ಮೇಲೆ ಅದರ ನನ್ನ ಕ್ಯಾರೆಕ್ಟರ್ನ ಜನ ಹೇಗೆ ಸ್ವೀಕರಿಸ್ತಾರೆ ಅನ್ನುವಂಥದ್ದು. ಬಟ್ ಇದೊಂದು ಒಳ್ಳೆಯ ಅನುಭವ.
ಹ್ಮ್
ನನ್ನ ತನಕ್ಕೆ ಮೀರಿದ ಪಾತ್ರ, ಅದನ್ನು ನಿಜವಾಗ್ಲೂ ಹೇಳಬೇಕು ಅಂದರೆ ಆ ಪಾತ್ರ ನನಗೆ ಸಿಗಲಿಕ್ಕೆ ನನ್ನ ಸತೀಶ್ ಸರ್ ಮತ್ತು ರಘುರಾಜಾನಂದ ಇವರಿಬ್ಬರು ಬಹುಶಃ ಅದರ ಸ್ಟೋರಿ ಡಿಸ್ಕಷನ್ ಟೈಮ್ನಲ್ಲೇ ನೀವು ಈ ಪಾತ್ರ ಮಾಡಬೇಕು, ನನಗೆ ಯಾಕೆ ಅದನ್ನು ಆಯ್ಕೆ ಮಾಡಿಕೊಂಡ್ರು ಅಂತಲೂ ನನಗಿನ್ನೂ ಇವತ್ತಿಗೂ ಮಿಸರಬಲ್ ಆಗೇ ಇದೆ ಅದು.
ಹ್ಮ್ ಕೇಳೋಣ ಬಿಡಿ ಸರ್ ಅವ್ರ ಹತ್ರ.
ಸೊ ಒಂದು ಒಳ್ಳೆಯ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಬಹುಶಃ ನಾನು ಅದಕ್ಕೆ ಸರಿಯಾದ ನ್ಯಾಯವನ್ನು ಕೂಡ ಕೊಟ್ಟಿದ್ದೀನಿ ಅಂತ ನನಗನ್ಸುತ್ತೆ. ತೆರೆ ಮೇಲೆ ನೋಡೋಣ.
ನಿರ್ದೇಶಕರ ಕೆಲಸ ತುಂಬ ದೊಡ್ಡ ಸವಾಲಿನ ಕೆಲಸ ಅಂತ ಹೇಳ್ತಾರೆ, ಯಾಕಂದ್ರೆ ಎಲ್ಲವನ್ನು ನೀವೇ ಹ್ಯಾಂಡ್ಲ್ ಮಾಡ್ತಿರ್ತೀರಲ್ಲ, ಅವ್ರಿಗೆ ಹೇಗೆ ಹ್ಯಾಂಡ್ಲ್ ಮಾಡಿದ್ರಿ ಅಂತ ಹೇಳಿ.
ಹೌದು ಮೇಡಮ್, ಆ್ಯಕ್ಚುಲಿ ಅದನ್ನು ಸೆಟಲ್ ನಾನು ಹ್ಯಾಂಡಲ್ ಮಾಡ್ತಾಯಿದ್ದೆ ಮೇಡಮ್. ಅದಕ್ಕಿಂತ ಮುಂದೆ ಪ್ರಿಪ್ರೇಷನ್ ಅಂತ ಬರುತ್ತಲ್ವಾ, ಅದಕ್ಕಿಂತ ಇದು ಒಂದು 5 ಡೇಸ್ ನಾವು ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ.
ಹ್ಮ್ ಹ್ಮ್
ಅಂದರೆ ಹೊಸಬ್ರು ಇರೋದ್ರಿಂದ ಆಫೀಸಲ್ಲಿ ಒಂದು 5 ದಿನ ಸ್ಕ್ರಿಪ್ಟ್ ರೀಡಿಂಗ್ ಅಂತ ಮಾಡಿದ್ವಿ. ಆಮೇಲೆ ಒಂದು 10 ಡೇಸ್ ವರ್ಕ್ಶಾಪ್ ಅಂತ ಮಾಡಿದ್ವಿ. ಸೊ ಇಲ್ಲಿ ಆಫೀಸಲ್ಲಿ ಎಲ್ಲರೂ ಆಗಲ್ಲಲ್ವ, ಅಂದರೆ ಬಹಳ ಜನ ಇದ್ರು. ಸೊ ಅವರು ಅಲ್ಲಿ ರಿಹರ್ಸಲ್ ಮಾಡ್ತಿದ್ರು, ಅಂದರೆ ಅಲ್ಲಿ ಸೆಟಲ್ ತೊಂದರೆ ಆಗ್ಬಾರ್ದು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ದಾವಣಗೆರೆಯಲ್ಲಿ, ಸಾರಿ ದಾವಣಗೆರೆ ಅಲ್ಲ, ದೇವನಹಳ್ಳಿಯಲ್ಲಿ ಒಂದು ಟೀಮ್ ಇದೆ.
ಹ್ಮ್
ಸೊ ಅವರು ಅಲ್ಲಿ ರಿಹರ್ಸಲ್ ಮಾಡ್ತಾಯಿದ್ರು.
ಹ್ಮ್
ಸೊ ಹಾಗಾಗಿ ಎಲ್ಲರೂ ಅವರು ಎಫರ್ಟಿಂದ ಇಲ್ಲಿವರೆಗೆ ಬಂದಿದೆ.
ಹ್ಮ್ ಸರ್, ಇನ್ನೂ ಗೊತ್ತಿಲ್ಲ ಯಾಕೆ ನೀವು ಅವ್ರನ್ನ ಸೆಲೆಕ್ಟ್ ಮಾಡಿದ್ರಿ ಅಂತ. ಇವತ್ತು Zee Kannada News ಮೂಲಕ ಅದನ್ನ ಏನಾದ್ರು ಸೀಕ್ರೆಟ್ ರಿವೀಲ್ ಮಾಡಬಹುದಾ ಅಂತ ಹೇಳಿ.
ಮೇಡಮ್, ಅವ್ರು ನೋಡಿರೋ ಸಾಫ್ಟ್ ಥರ ಇದಾಗುತ್ತೆ, ಬಟ್ ಇದರಲ್ಲಿ ಬೇರೆ ಥರ ಪ್ಲೇ ಮಾಡಿ ಸಾಫ್ಟ್ ಆ್ಯಂಡ್ ಇನ್ನೊಂದು ವಿಲನ್ ಅಂತ ನೀವು ಹೇಳಿದರೆ, ಸೊ ಎರಡು ಯಾವ ಥರ ಇದು ಮಾಡಿದ್ರೆ ಅಂತ ಸ್ಕ್ರೀನಲ್ಲಿ ಅವ್ರು ಒಳ್ಳೆಯರ ಕೆಟ್ಟರ, ನೀವು ಕೆಟ್ಟರ ಅಂತ ಹೇಳಿದರೆ, ಬಟ್ ಅಲ್ಲಿ ಏನಿದೆ ಅಂತ ಸಿನಿಮಾದಲ್ಲಿ ನೋಡಿದರೆ ಗೊತ್ತಾಗುತ್ತೆ ಅದು.
ಹಾಂ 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 ಸರ್, ನಾವು ಈಗ ನಾನಾಗಲೇ ಹೇಳ್ತಾ ಇದ್ದೆ, ಈ ದೇವಿಗೆ ಸಂಬಂಧಪಟ್ಟಂಥದ್ದು ಅಥವಾ ದೇವ್ರಿಗೆ ಸಂಬಂಧಪಟ್ಟದ್ದು, ಯಾವುದೋ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ಲವ್ ಸ್ಟೋರಿ ಆಗಿರ್ಬೋದು, ತಂದೆ ಮಗನ ಬಾಂಧವ್ಯದ ಸಿನಿಮಾ ಆಗಿರ್ಬೋದು, ಸ್ನೇಹಕ್ಕೆ ಸಂಬಂಧಪಟ್ಟಂಥ ಸಿನಿಮಾ ಆಗಿರ್ಬೋದು, ಸಾಕಷ್ಟು ನೋಡಿದ್ದೀವಿ ಸರ್. ರೋಣ ಈ ಎಲ್ಲ ಸಿನಿಮಾಗಳಿಗೆ ಹೇಗೆ ವಿಭಿನ್ನವಾಗಿ ನಿಲ್ಲುತ್ತೆ ಅಂತ ಹೇಳಿ?
ಖಂಡಿತವಾಗ್ಲೂ ವಿಭಿನ್ನವಾಗಿ ನಿಲ್ಲುತ್ತೆ. ಯಾಕೆ ಇದು ವಿಭಿನ್ನವಾಗಿ ನಿಲ್ಲುತ್ತೆ ಅಂದರೆ, ಇವತ್ತಿನ ಸಮಾಜದಲ್ಲಿ ಈಗ ನಾವು ಒಂಥರ ಕೂಡು ಕುಟುಂಬಗಳನ್ನು ಕಡಿಮೆ ನೋಡ್ತಾ ಇದ್ದೇವೆ.
ಹ್ಮ್
ಎಲ್ಲ ಬಿಡಿ ಬಿಡಿಯಾಗಿ ಬದುಕುವ ಬದುಕುಗಳಾಗ್ಬಿಟ್ಟಿದೆ. ಇವತ್ತು ಗಂಡ ಹೆಂಡತಿ ಕೂಡ ಒಂದು ಮನೆಯಲ್ಲಿರೋದು ಕಷ್ಟದ ಪರಿಸ್ಥಿತಿಗಳಾಗಿದೆ ಈಗ. ಅಥವಾ ಇದ್ದರೂ ಕೂಡ ಆತ ಒಂದು ಟೈಮಲ್ಲಿ ಕೆಲಸಕ್ಕೆ ಹೋದರೆ ಈಕೆ ಇನ್ನೊಂದು ಟೈಮಲ್ಲಿ ಕೆಲಸಕ್ಕೆ, ಆ ಥರದ ಸಂಬಂಧಗಳನ್ನೇ ಕಳಚಿಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ.
ಹ್ಮ್
ಆದರೆ ಒಂದು ಹಳ್ಳಿ ಹೇಗಿತ್ತು, ಹೇಗಿರಬಹುದು, ಹೇಗಿರಬೇಕು, ಇಷ್ಟನ್ನು ಒಂದೇ ಸಿನಿಮಾದಲ್ಲಿ ನೋಡಲಿಕ್ಕೆ ಸಾಧ್ಯ ಇರುವಂಥದ್ದು ರೋಣ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅಲ್ಲಿ ಓದಿಕೊಂಡಂಥ ಒಂದಷ್ಟು ಯುವಕರ ಗುಂಪು ಸಮಾಜವನ್ನು ತಿದ್ದಬೇಕು ಅನ್ನುವಂಥ ಆಲೋಚನೆಯಲ್ಲಿ ಹೋಗ್ತಾ ಇರುವಂಥದ್ದು ಒಂದು ಕಡೆ ನಡೀತಾ ಇದ್ದರೆ, ಕರಪ್ಟ್ ಮಾಡುವಂಥದ್ದು ಒಂದು ಗ್ಯಾಂಗ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಕರೆಕ್ಟ್ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾನೆ ಇರ್ತಾರೆ, ಕರೆಕ್ಟ್ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಆ ನಡುವೆ ಅದರ ಜೊತೆಗೆ ಒಂದು ಸಣ್ಣ ಪ್ರೇಮ ಕಥೆನೂ ಇರಬೇಕಾಗ್ತದೆ.
ಹ್ಮ್
ಅದು ಎಲ್ಲೋ ಮನಸ್ಸಿಗೆ, ಆ ಯುವಕರ ಮನಸ್ಸಿಗೆ ತಟ್ಟುತ್ತೆ.
ಸರಿ, ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಎಷ್ಟು ಹಾಡುಗಳಿದ್ದಾವೆ, ಎಷ್ಟು ಫೈಟ್ಗಳಿದ್ದಾವೆ, ಇಡೀ ಓವರ್ ಆಲ್ ತಾರಾ ಬಳಗ ಹೇಗಿದೆ, ನೀವು ಅವರನ್ನು ಸೆಲೆಕ್ಟ್ ಮಾಡಿದ್ದು ಹೇಗೆ?
ಆ್ಯಕ್ಚುಲಿ ಹೊಸಕೋಟೆ ಮೇಡಮ್, ಹೊಸಕೋಟೆ ಅಕ್ಕಪಕ್ಕ ಆಲ್ಮೋಸ್ಟ್ ಎಲ್ಲ 95% ಅಲ್ಲೇ ಶೂಟ್ ಮಾಡಿದ್ವಿ.
ಹ್ಮ್
ಆದಮೇಲೆ ಹೀರೋ ಮನೆ ಬೇಕಿತ್ತು, ಸೊ ಅದು ಇಲ್ಲಿ ರಾಮಹಳ್ಳಿಯಲ್ಲಿ 5 ಡೇಸ್ ಇದು ಮಾಡಿದ್ವಿ.
ಹ್ಮ್
ಕಂಠೀರವ ಸ್ಟುಡಿಯೋದಲ್ಲಿ ಒಂದಿನ ಶೂಟ್ ಮಾಡಿದ್ವಿ. ಆಲ್ಮೋಸ್ಟ್ ಹೊಸಕೋಟೆಯಲ್ಲೇ ಶೂಟ್ ಮಾಡಿದ್ವಿ ಮೇಡಮ್.
ಓಕೆ.
ಇದರಲ್ಲಿ 4 ಸಾಂಗ್ ಇದೆ, 5 ಫೈಟ್ ಇದೆ.
ಹಾಂ ಹಾಂ ಹಾಂ
ಸ್ಟಂಟ್ ಸಾಕರ್ ಅಂತೇಳಿ, ಆಮೇಲೆ ಟೈಗರ್ ಶಿವ ಅಂತೇಳಿ ಅದ್ಭುತವಾಗಿ ಮಾಡಿದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಅಂದರೆ ಇವಾಗ ಹೊಸೂರು ಪಿಕ್ಚರ್ ಏನೋ ಮಾಡಬೇಕು, ದುಡ್ಡು ಕೊಟ್ಟಿದ್ದಾರೆ, ಆ ಥರ ಅವರು ಏನು ಕ್ರಿಯೇಟಿವಿಟಿ ಅದು ಬೇರೆ ಲೆವೆಲೇ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ದೊಡ್ಡ ಪಿಕ್ಚರ್ ಮಾಡ್ತಾರಲ್ವ ದೊಡ್ಡ ಹೀರೋಸು, ಸೊ ಆ ಥರ ಫೀಲ್ ಆಗುತ್ತೆ.
ಓಕೆ.
ನೋಡಿರ್ತಾರೆ ಟೀಸರಲ್ಲಿ ಯಾವ ಥರ ಇದೆ ಇದೆ ಅಂತೇಳಿ.
ಹೌದು, ಟೀಸರ್ ಚೆನ್ನಾಗಿದೆ. ಕಮೆಂಟ್ಗಳು ಜನ ಕೂಡ ಆ ಸಿನಿಮಾದ ಬಗ್ಗೆ, ನನ್ನ ಯಾವುದೇ ಟೀಸರ್ ಅಥವಾ ಟ್ರೇಲರ್ ರಿಲೀಸ್ ಆದರೆ ನನ್ನ ಕಮೆಂಟ್ಗಳನ್ನ ಓದ್ತೀನಿ, ಜನ ಹೇಗೆ ರಿಯಾಕ್ಟ್ ಮಾಡಿರ್ತಾರೆ ಅಂತೇಳಿ.
ಹೌದು ಹೌದು
ಒಳ್ಳೆ ಪಾಸಿಟಿವ್ ಆದಂಥ ರೆಸ್ಪಾನ್ಸೇ ಇದೆ ಅದರೆಲ್ಲ ನೋಡುವಾಗ. ಸೊ ನಿಮ್ಮ ಮೇಲೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ.
ಹೌದು
ರಿಲೀಸ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ.
ಹೌದು.
ಹೇಗಿದೆ ಸರ್ ಎದೆಯೊಳಗೆ ಡವಡವ?
ಇಲ್ಲ, ಅದು ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ, ಒಂದು ಕಡೆ ಕಾನ್ಫಿಡೆಂಟ್ ಇದೆ, ಒಂದು ಕಡೆ ಭಯ ಇದೆ, ಎಲ್ಲರೂ ಎಲ್ಲ ಮಿಕ್ಸ್ ಆಗಿದೆ.
ಹಾಂ ಹಾಂ ಸರ್, ನಿಮಗೆ ನೀವು ಹೇಳಿದ್ರಿ ಇದು ನಾನು ಬರೀ ನಟನಾಗಿ ಈ ಸಿನಿಮಾ ನಾನು ನೋಡ್ತಿಲ್ಲ, ಇದು ನನ್ನದೇ ಸಿನಿಮಾ ಅನ್ನೋ ಥರ ಹೇಳ್ತಾ ಇದ್ರಿ. ನಿಮಗೆ ಹೇಗಿದೆ ಸರ್?
ಇದು ನಿಜವಾಗ್ಲೂ ನನಗೆ ತಾಯಿ ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಎಷ್ಟು ನಾವಂತೂ ಆ ನೋವನ್ನು ಅನುಭವಿಸಿಲ್ಲ.
ಹ್ಞೂ
ಆದರೆ ಅಷ್ಟು ಒಳಗಿನ ಬೇಗುದಿ ಕಾಡ್ತಾ ಇದೆ.
ಹ್ಮ್
ಆದರೆ ಒಂದು ನಂಬಿಕೆ ಇದೆ, ಪ್ರಪಂಚಕ್ಕೆ ಕನ್ನಡ ಸಿನಿಮಾ ಅದ್ಭುತತೆಗಳನ್ನು ಕೊಟ್ಟಂಥ ಕನ್ನಡ ಸಿನಿಮಾ ರಂಗ.
ಹ್ಮ್
ಸೊ ಹಾಗಾಗಿ ಇವತ್ತು ಇಡೀ ಪ್ರಪಂಚ ಕನ್ನಡ ಸಿನಿಮಾ ರಂಗದ ಬಗ್ಗೆ ನೋಡ್ತಾ ಇದೆ, ಇಡೀ ಪ್ರಪಂಚ ಕನ್ನಡ ಸಿನಿಮಾವನ್ನು ಎತ್ತಿ ಹಿಡಿದಿದೆ.
ಹ್ಮ್
ಸೊ ಆ ಒಂದು ನಂಬಿಕೆ ನನಗಿದೆ. ಯಾಕೆಂದರೆ ಕನ್ನಡದ ಪ್ರೇಕ್ಷಕರನ್ನು ರಾಜ್ಕುಮಾರ್ ಅಂತವರಾಗಿರ್ಬೋದು, ಅಭಿಮಾನಿ ದೇವರುಗಳು ಅಂತ ಕರೆದಿದ್ದಾರೆ. ಸೊ ಆ ಥರದ ಪ್ರೇಕ್ಷಕರು ನಮಗೆ ದೇವರು. ಆ ದೇವರು ಸಮಾನ ಇರತಕ್ಕಂಥ ಪ್ರೇಕ್ಷಕರು ನಮ್ಮನ್ನು ಖಂಡಿತವಾಗಲೂ ಕೈ ಹಿಡಿದು ನಡೆಸ್ತಾರೆ ಅನ್ನೋ ನಂಬಿಕೆ ಇದೆ.
ನಾನು ನವೆಂಬರ್ 7ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ, ಈ ರೋಣ ಸಿನಿಮಾನ ನಾನು ಅವತ್ತು ಫಸ್ಟ್ ಡೇನೆ ಹೋಗಿ ನೋಡಬೇಕು ಅಂದರೆ ಯಾಕೆ ನೋಡಬೇಕು ಡೈರೆಕ್ಟರ್?
ಹೌದು ಮೇಡಮ್, ಅದೇ ಒಂದು ವರ್ಷಕ್ಕೆ 200-250 ಪಿಕ್ಚರ್ ಬರ್ತಾ ಇದ್ದಾವೆ.
ಹೌದು.
ಸೊ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ಈ ಥರ ಮಾಡಿದೆ, ಡಿಫ್ರೆಂಟಾಗಿ ಮಾಡಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲೇನು ಅಂತಂದ್ರೆ ನಮ್ಮ ಇದರಲ್ಲಿ ಇದು ಮಣ್ಣಿನ ಕತೆ, ಓಕೆನಾ?
ಹ್ಮ್
ಅಲ್ಲಿ ಬರೋ ಕ್ಯಾರೆಕ್ಟರ್ಗಳು ನೀವಾಗಲಿ ನಿಮ್ಮೂರಲ್ಲಿ ನೋಡಿರ್ತೀರ, ನಾವು ನಮ್ಮೂರಲ್ಲಿ ನೋಡಿರ್ತೀವಿ. ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ.
ಹ್ಮ್
ಇದು ಬೇರೆ ಯಾವುದೋ ಕತೆ ಅಲ್ಲ, ಮಣ್ಣಿನ ಕತೆ ಅಂದರೆ ನಮ್ಮಲ್ಲಿರೋ ಕತೆ.
ಹ್ಮ್
ಪ್ರತಿಯೊಂದು ಕ್ಯಾರೆಕ್ಟ್ರು ಕನೆಕ್ಟ್ ಆಗುತ್ತೆ. ಫ್ರೆಂಡ್ಸ್ ಕ್ಯಾರೆಕ್ಟರ್ ಆಗಲಿ, ತಂದೆ ತಾಯಿ ಕ್ಯಾರೆಕ್ಟರ್ ಆಗಲಿ, ಸೊ ಎಲ್ಲದನ್ನು ನಮ್ಮ ರಿಲೇಟಬಲ್ ಆಗಿದೆ. ಸೊ ಹಾಗಾಗಿ ಅವರಿಗೆ ಹೊಸ ಟೀಮು, ಹೊಸ ತಂಡ, ಹೊಸ ಕಂಟೆಂಟ್ ಇದೆ.
ಹ್ಮ್
ಅಂದ್ರೆ ಬೇರೆ ಥರ ಇದಿದೆ. ಅಂದರೆ ಒಂದೇ ಜನಕ್ಕೆ ಸೀಮಿತ ಇಲ್ಲ ಇಲ್ಲಿ.
ಹ್ಮ್
ಇಲ್ಲಿ ಡ್ರಾಮಾ ಇದೆ, ಪೊಲಿಟಿಕಲ್ ಡ್ರಾಮಾ ಇದೆ, ಎಮೋಷನ್ ಇದೆ, ಆಮೇಲೆ ಸೈನ್ಸ್ ಬಗ್ಗೆ ಇದೆ.
ಹ್ಮ್
ಬರೀ ದೇವಿ ಬಗ್ಗೆ ಒಂದಲ್ಲ, ಸೈನ್ಸ್ ಬಗ್ಗೆನೂ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಸೂಪರ್.
ಎಲ್ಲ ಪ್ರತಿಯೊಂದು
ನಾವು ಕೊಟ್ಟ ಕಾಸಿಗೆ ಏನೂ ಮೋಸ ಇಲ್ಲ.
ಮೋಸ ಇಲ್ಲ ಮೇಡಮ್. 100% ಸಿನಿಮಾ ಒಳಗಡೆ ಬಂದರೆ ಜನರು ಯಾವತ್ತು ಅಂದ್ರೆ ಟಾಕೀಸ್ ಒಳಗಡೆ ಬಂದಮೇಲೆ ಯಾವುದೋ ಪಿಕ್ಚರ್ ಬಂದಿರೋ ಸೂಪರ್ ಆಗಿದೆ ಅಂತಲೇ ಹೇಳ್ತಾರೆ.
ಹಾಂ ಹಾಂ
ಆ ಥರ ಇದೆ.
ಓ, ಯಾರು ಸ್ಫೂರ್ತಿ ಸರ್ ನಿಮಗೆ ಡೈರೆಕ್ಟರ್ ಅಂತ ಬಂದಾಗ?
ಮೇಡಮ್, ನಮ್ಮದು ಕನ್ನಡದಲ್ಲಿ ಉಪೇಂದ್ರ ಸರ್, ಆಮೇಲೆ ಪೂರಿ ಜಗನ್ನಾಥ್ ಸರ್, ಇಬ್ಬರು ನಮಗೆ ಇನ್ಸ್ಪಿರೇಷನ್.
ಹಾಂ, ಓಕೆ, ಅವರಿಂದ ನೀವು ಡೈರೆಕ್ಟರ್ ಆದರೆ.
100% ಮೇಡಮ್.
ಸರ್, ನೀವು ಜನರನ್ನ ಥಿಯೇಟ್ರಿಗೆ ಕರೆಯೋದಾದರೆ ಹೇಗೆ ಕರಿತೀರಾ ಸರ್?
ಕಲೆಯನ್ನೇ ದೇವರಾಗಿ, ನನ್ನ ಟ್ಯಾಗ್ಲೈನೇ ರಂಗಭೂಮಿ ನನ್ನ ಉಸಿರು ಅಂತ.
ಸೂಪರ್.
ಸೊ ನಮಗೆ ಕಲಾವಿದರಾಗಿ ಬದುಕೋದೇ ನಮ್ಮ ಜೀವನ. ಸೊ ನಮ್ಮ ಜವಾಬ್ದಾರಿಯನ್ನು ನಾವು ಕರೆಕ್ಟಾಗಿ ನಿಭಾಯಿಸಿದ್ದೀವಿ, ಸರಿಯಾದ ಸಿನಿಮಾವನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ನಿಮ್ಮ ಮಡ್ಲಿಗೆ ನಮ್ಮ ಮಗುವನ್ನು ಹಾಕ್ತಾ ಇದ್ದೀವಿ.
ಹ್ಞೂ
ಸೊ ನವೆಂಬರ್ 7 ಅಂದರೆ ಎದೇಳೋಕೆ ಪ್ರಯತ್ನ ಪಡ್ತಾ ಇದ್ದೀವಿ, 7.
ಹೌದು.
ಸೊ ಅದಕ್ಕೆ ನಾನು ಪ್ರೇಕ್ಷಕರನ್ನ ಕೇಳ್ಕೊಳ್ಳೋದು ಅಂದರೆ ಬೇಗ ಎದ್ದು ಸಿನಿಮಾಗೆ ಬಂದು ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಆರೈಸಿ ಅಂತ ಕೇಳ್ಕೊಳ್ಳಿ.
ಹ್ಞೂ Super sir. S, ನೀವು ಕರೀರಿ ಸರ್ ಥಿಯೇಟ್ರಿಗೆ ಜನನ, ಬನ್ನಿ ನಾವು ನೋಡಿ, ನೀವು ಕೊಟ್ಟಂಥ ಕಾಸಿಗೆ ಯಾವುದೇ ರೀತಿಯಲ್ಲಿ ಮೋಸ ಆಗೋದಿಲ್ಲ, ನಿಮ್ಮ ಪಕ್ಕಾ ಒಂದು ಮನೋರಂಜನೆ ಸಿಗುತ್ತೆ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದರೆ.
ನಮಸ್ಕಾರ.
ನವೆಂಬರ್ 7ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೊಸ ಟೀಮು, ಹೊಸ ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ವಿ. ಎಲ್ಲರೂ ತಾವು ಬಂದು ನಿಮಗೆ ಮೋಸ ಆಗ್ತಿದ್ದಂಗೆ ನಾವು ಸಿನಿಮಾ ಮಾಡಿದ್ವಿ. ಬಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸ್ಪೆಕ್ಟೇಷನ್ನ ಕಮ್ಮಿ ಮಾಡಲ್ಲ. ಬಂದಿರೋರಿಗೆ ಎಲ್ಲರೂ ಪ್ರತಿಯೊಬ್ಬರು ಖುಷಿಯಾಗಿ ಸಿನಿಮಾನ ನೋಡಿ ಖುಷಿಯಾಗಿ ಹೋಗ್ತೀರಾ ಅಂತ ನಾನು ಹೇಳ್ತೇನೆ.
Yes sir, November 7ಕ್ಕೆ release ಆಗ್ತಾ ಇರುವಂಥ “ರೋಣ” ಸಿನಿಮಾನ ಕನ್ನಡಿಗರು ಜೊತೆ ಕನ್ನಡ ಸಿನಿಮಾಭಿಮಾನಿಗಳು ಅಪ್ಕೊಳ್ತಾರೆ, ಒಪ್ಕೊಳ್ತಾರೆ, ಪ್ರೀತಿ ಕೊಡ್ತಾರೆ ಅನ್ನೋ ಒಂದು ಭರವಸೆ ಖಂಡಿತ ನನಗಿದೆ. ಸೊ ನೀವಿಬ್ಬರಿಗೂ ಕೂಡ all the best sir.
Thank you.
Thank you.
Thank you. Yes ವೀಕ್ಷಕರೇ, ಈಗ ಡೈರೆಕ್ಟರ್ ಆಗಿರಬಹುದು, ವೆಲ್ಲನ್ ಸರ್ ಆಗಿರ್ಬೋದು ಮಾತಾಡಿದ್ದಾಗಿದೆ. “ರೋಣ” ಸಿನಿಮಾದಲ್ಲಿರುವಂಥ ಅಂಶಗಳು ಏನು, ಯಾಕೆ ನೀವು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹಿಂಟ್ಗಳನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಈ ಸಿನಿಮಾ ನಿಮಗೆ ಅವರು ಹೇಳೋದನ್ನು ನೋಡಿದ್ರೆ ತುಂಬ ಎಫರ್ಟ್ ಹಾಕಿದ್ದಾರೆ, ನಿಮಗೆ ಮನರಂಜನೆಯನ್ನು ಕೊಡಬೇಕು ಅಂತ ಹೇಳಿ ಸಾಹಸವನ್ನೇ ಮಾಡಿದ್ದಾರೆ ಅಂತ ನಮಗನಿಸ್ತಾ ಇದೆ. ಸೊ ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ. ಬ್ರೇಕ್ ಆದಮೇಲೆ ಹೀರೋ ಮತ್ತು ಹೀರೋಯಿನ್ ಏನು ಹೇಳ್ತಾರೆ ಅಂತ ಕೇಳೋಣ. ಎಸ್ ವೀಕ್ಷಕರೇ, “ರೋಣ” ಸಿನಿಮಾ ನವೆಂಬರ್ 7ಕ್ಕೆ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಈಗ ಹೀರೋ ಹೀರೋಯಿನ್ ಇದ್ದಾರೆ, ರಘು ರಾಜ ನಂದ ಅವರು ಇದ್ದಾರೆ ಹೀರೋ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಇನ್ನು “ರೋಣ” ಸಿನಿಮಾದ ಹೀರೋಯಿನ್ ಕ್ಯೂಟ್ ಸುಂದರಿ, ಕ್ಯೂಟ್ ಅಂದ್ರೂ ಒಂದೇ, ಸುಂದರಿ ಅಂದ್ರೂ ಒಂದೇ, ಪ್ರಕೃತಿ ಅವರಿದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
Thank you. ಸೂಪರ್ ಆಗಿದ್ದೀನಿ.
ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ.
Thank you.
Yes sir, Raghu Raja Nanda ಉದ್ದ ಆಯಿತು.
ಹೌದು,
ನಾನು ನಿಮ್ಮನ್ನ ಪ್ರೀತಿಯಿಂದ ರಘು ಅಂತ ಕರೀಲ, ರಾಜ ಅಂತ ಕರೀಲ, ನಂದ ಅಂತ ಕರೀಲ, ನಿಮ್ಗೆ ಯಾವ್ದು ಇಷ್ಟ ಈ ಮೂರರಲ್ಲಿ ಅಂತ ಹೇಳಿ?
ರಾಜನೇ ಇಷ್ಟ.
Raja, super sir. “Rona” director ಹತ್ರ ಮಾತಾಡಿದ್ವಿ ಆ್ಯಂಡ್ ವಿಜಯ್ ಸರ್ ಹತ್ರ ಮಾತಾಡಿದ್ವಿ.
ಹೌದು,
ಬಹಳ ನಿರೀಕ್ಷೆ ಹುಟ್ಟಿಸಿದಂತಹ ಸಿನಿಮಾ ಅಂತಲೇ ಹೇಳಬಹುದು. ನಿಮ್ಮ ಮೊದಲ ಸಿನಿಮಾ, ಮೊದಲ ಹೆಜ್ಜೆ, ನಿಮ್ಮ ಮೊದಲ ರಿಯಾಕ್ಷನ್ ಹೇಳಿ ಸರ್.
ನಾನು ಸತೀಶ್ ಅಣ್ಣ ಒಂದು ಹಳೆ ಸಿನಿಮಾದಲ್ಲಿ ಕೆಲಸ ಮಾಡುವಾಗ ಹುಟ್ಟಿದಂಥ ಕತೆ ಇದು.
ಹ್ಮ್
ನಾವು ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಏನಾದ್ರು ಮಾಡಬೇಕು ಅನ್ನೋ ಥರ ಯೋಚನೆ ಮಾಡ್ತಿರುವಾಗ ಈ ಸಬ್ಜೆಕ್ಟ್ನೇ ಚೂಸ್ ಮಾಡೋಣ, ಇದನ್ನು ನಾವೇ ಮಾಡೋಣ, ಅಂದರೆ ನಮ್ಮದೇ ಟೀಮ್ ಇಟ್ಕೊಂಡು ನಾವೇ ಮಾಡೋಣ.
ಹ್ಮ್
ಈಗ ನಾನು ಹೊಸಬ ಇರೋದ್ರಿಂದ ನನಗೆ ಯಾರು ಮಾಡಬೇಕು ಅಂತ ಏನಿಲ್ಲ, ನನ್ನ ಏನು ಪ್ರೂವ್ ಮಾಡ್ಕೊಳ್ಳಿಲ್ಲ.
ಹ್ಮ್
ಸೊ ಯಾವುದೇ ಪ್ರೊಡ್ಯೂಸರ್ ಬಂದು ನನಗೆ ಮಾಡಬೇಕು ಅಂತ ಏನಿಲ್ಲ.
ಹ್ಮ್
ಅದಕ್ಕಾಗಿ ನಾವೇ ಒಂದು ಏನೋ ಲೋನ್ ಮಾಡಿ, ಈಗ ಒಂದು ಬಿಸ್ನೆಸ್ಗೆ ಯಾವ ಥರ ಇನ್ವೆಸ್ಟ್ಮೆಂಟ್ ಇರುತ್ತೋ ಆ ಥರ ಇದು ಒಂದು ಇನ್ವೆಸ್ಟ್ಮೆಂಟ್ ಅನ್ನೋ ಥರ ಶುರು ಮಾಡಿದೆ.
ಹ್ಮ್
ಜೊತೇಲಿ ನನ್ನ ಫ್ರೆಂಡ್ಸು ಕೂಡ ಸಪೋರ್ಟ್ ಮಾಡಿದ್ದಾರೆ.
ಲೋನ್ ಮಾಡಿ.
ಒಂದು ಅದಕ್ಕೆ ನನಗೊಂದು ಒಳ್ಳೆ ಬಜೆಟ್ ಸಿಕ್ತು. ಆ ಬಜೆಟ್ ಸಿಕ್ಕಿದಾಗ ಈ “ರೋಣ” ಸಿನಿಮಾ ನನಗೆ ಈ ಬಜೆಟಲ್ಲಿ ಮುಗಿಯುತ್ತೆ ಅನ್ನೋದು ಕೂಡ ಗೊತ್ತಾದಾಗ ಈ ಪ್ರಾಜೆಕ್ಟ್ನ ಚೂಸ್ ಮಾಡಿಕೊಂಡು ಇದ್ರ ಮೇಲೆ ವರ್ಕ್ ಮಾಡ್ತಾ ಬಂದ್ವಿ.
ಹ್ಮ್
ಅದಾದಮೇಲೆ ಸ್ಕ್ರಿಪ್ಟು ಬೆಳೀತಾ ಬಂತು, ಚೆನ್ನಾಗಾಯಿತು. ಅದಾದಮೇಲೆ 13th ವರ್ಷನ್ನ ನಾವು ಶೂಟ್ ಮಾಡಿದ್ದೀವಿ ಇದನ್ನು, “ರೋಣ” ಸ್ಕ್ರಿಪ್ಟನ್ನು.
ಸೂಪರ್. ಹ್ಮ್
ಸೊ ಒಂದು ಹೊಸದಾಗಿ ಹೀರೋ ಪ್ರೆಸೆಂಟ್ ಆಗ್ತಿರೋದ್ರಿಂದ ಅವ್ನು ಏನೇನೆಲ್ಲ ತೋರಿಸ್ಬೋದು, ಇನ್ನೊಂದು ಆಪರ್ಚುನಿಟಿ ಸಿಗೋಕ್ಕೆ ಏನೇನೆಲ್ಲ ಮಾಡ್ಬೋದು, ಅದೆಲ್ಲ ಕಂಟೆಂಟು ಕೂಡ ಇದು ರೋಣ ಅನ್ನೋ ಸಿನಿಮಾದಲ್ಲಿದೆ. ಅದಕ್ಕೋಸ್ಕರ ಇದನ್ನು ಚೂಸ್ ಮಾಡಿ ಇದು ನಿಮ್ಮ ಮುಂದೆ ತಂದಿಟ್ಟಿದ್ದೆ.
ಯಾಕಿಷ್ಟ ಆಸೆ, ಹುಮ್ಮಸ್ಸು, ಉತ್ಸಾಹ, ಸಿನಿಮಾನೇ ನನ್ನ ಉಸಿರು ಅಂತ?
ಸಿನಿಮಾ, ಹೌದು, ಸಿನಿಮಾ ಯಾಕೆಂದರೆ ಈ ಸಿನಿಮಾ ಆಸೆ ಚಿಕ್ಕ ವಯಸ್ಸಿಂದ ಅಪ್ಪ ಹುಟ್ಟಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ಅಪ್ಪ ಜಾಸ್ತಿ ಸಿನಿಮಾ ನೋಡ್ತಾರೆ. ಅಪ್ಪ ಯಾವ ಥರ ಅಂದರೆ, ಅಪ್ಪ ರಾಜ್ಕುಮಾರ್ ಸರ್ ಅವರ ದೊಡ್ಡ ಅಭಿಮಾನಿ.
ಹ್ಮ್
ಅವ್ರು ಈಗಲೂ ಹೇಳ್ತಾರೆ, ಏಯ್ ನಾನು ಇವತ್ತೇನಾದರೂ ಈ ಥರ ಇದ್ದೀನಿ, ನಿಮ್ಮನ್ನೆಲ್ಲ ಸಾಕಿ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಅಂದರೆ ಬಂಗಾರದ ಮನುಷ್ಯ ಸಿನಿಮಾನೇ ಕಾರಣ ಅಂತ ಹೇಳ್ತಾರೆ.
ಹ್ಮ್ ಸೂಪರ್.
ಅದೆಲ್ಲ ಹೇಳ್ತಾ ಹೇಳ್ತಾ ನಮಗೂ ಸಿನಿಮಾದ ಮೇಲೆ ಪ್ರೀತಿ ಜಾಸ್ತಿನೇ ಆಗ್ತಾ ಬರುತ್ತೆ. ಸ್ಕೂಲ್ ಟೈಮ್ಸಿಂದನೂ ಸಿನಿಮಾದ ಮೇಲೆ ಪ್ರೀತಿ ಜಾಸ್ತಿ. ನಾವು ಜಾಸ್ತಿ ವಿಷ್ಣು ಸರ್ ಸಿನಿಮಾಗಳನ್ನೇ ನೋಡ್ಕೊ ಬಂದಿರೋದು, ಯಾಕಂದರೆ ಕಲರ್ಫುಲ್ ಆಗಿರ್ತಿತ್ತು ಆಗ.
ಹ್ಮ್ ಹ್ಮ್ ಹ್ಮ್
ರಾಜ್ಕುಮಾರ್ ಸರ್ದು ನಾವು ನೋಡಿರೋದೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ, ನಮ್ಮಪ್ಪ ತೋರಿಸ್ತಿದ್ದೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ತೋರಿಸ್ತಿದ್ರು ರಾಜ್ಕುಮಾರ್ ಸರ್ ಸಿನಿಮಾ.
ಹಾಂ.
ವಿಷ್ಣುವರ್ಧನ್ ಸರ್ದು ಆಗೆಲ್ಲ ಪ್ಲೇ ಆಗ್ತಿದ್ದಿದ್ದು ಜಾಸ್ತಿ, ಯಾವಾಗ 2012 13 ಆ ಥರದಲ್ಲಿ ಟೈಮಲ್ಲೆಲ್ಲ ಅದು ಜಾಸ್ತಿ ಪ್ಲೇ ಆಗ್ತಿತ್ತು. ಸೊ ಅದನ್ನು ನೋಡ್ಕೊಳ್ತಾ ನೋಡ್ಕೊಳ್ತಾ ನಾವು ಈ ಥರ ಸಿನಿಮಾದಲ್ಲಿ ಬರಬೇಕು, ನಾವು ಟಿವಿಯಲ್ಲಿ ಬರಬೇಕು ಅನ್ನೋ ಆಸೆ ಅದೇ ಥರ ಹುಟ್ಟುತ್ತಾ ಹುಟ್ಟುತ್ತಾ ಇಲ್ಲಿ ತನಕ ಬಂದ್ವಿ.
ಓಕೆ, ರೋಣ ಸಿನಿಮಾದ ಹೀರೋಯಿನ್ ಪ್ರಕೃತಿಯವರು, ನಿಮಗೆ ಹೇಗಿತ್ತು ಇಡೀ ರೋಣ ಜರ್ನಿ, ನಿಮ್ಮ ಮೊದಲ ರಿಯಾಕ್ಷನ್?
ತುಂಬ ಚಾಲೆಂಜಿಂಗ್ ಆಗಿ, ತುಂಬ ಬ್ಯೂಟಿಫುಲ್ ಆಗಿ, ಒಟ್ನಲ್ಲಿ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಒಬ್ಬರು ನಮ್ಮ ಸೆಟ್ಟಲ್ಲಿ ಹಾಗೆ ಬಂದರು ಹಾಗೆ ಹೋದರು ಅಂತಿಲ್ಲ. It is a team effort ಅಂತ ಅವ್ರು ಹೇಳಿದಾಗ ಪ್ರತಿಯೊಬ್ಬರು ಅವ್ರದ್ದೇನು ರೋಲ್ ಇದೆಯೋ ಅದಕ್ಕಿಂತ ಮೀರಿನೇ ಈ ಸಿನಿಮಾಗೋಸ್ಕರ ಕಷ್ಟಪಟ್ಟಿರೋದು.
ಹ್ಮ್
ಹಾಗಾಗಿ ಆ ಒಂದು ಇದು ನಮ್ಮ ಸಿನಿಮಾ ಅನ್ನೋ ಒಂದು ಫೀಲಿಂಗ್ ಇದೆ, ನಾವೆಲ್ಲರೂ ಕಷ್ಟಪಟ್ಟು ಮಾಡಿರೋದು. ನಾವು ಹಳ್ಳಿ ಕಡೆ ಜಾಸ್ತಿ ಶೂಟ್ ಮಾಡಿದ್ದೀವಿ. ಹಾಗಾಗಿ ಅಲ್ಲಿ ಎಷ್ಟು ಜನ ಬಂದು ನಮ್ಮ ಜೊತೆ ಮಾತಾಡಿಸಿದ್ರು ಆ ಹಳ್ಳಿಯವರು ಅಂದರೆ, ಅವರು ಇವಾಗ ನಮ್ಮ ಸಿನಿಮಾ ಹೇಗೆ ಬಂತು ಅಂತ ಮೆಸೇಜ್ ಮಾಡ್ತಾರೆ.
ಹ್ಮ್
ಅಲ್ಲಿ ನಾವು ಎಷ್ಟೊಂದು ಸಲ ಒಂದೊಂದು ಮನೆಗಳಲ್ಲಿ ಹೋಗಿರ್ತಿದ್ವಿ, ನಮ್ಮ ಐಟಮ್ಸ್ ಎಲ್ಲ ಇಟ್ಬಿಟ್ಟು, ನನಗೆ ಒಂದು ಅಲ್ಲಿ ರೂಮ್ ಕೊಟ್ಬಿಟ್ಟು ಆ ಥರ.
ಇದು ನೀವು ಪ್ರಕೃತಿ ಅಂತ ಬಂದಾಗ ನಿಮ್ಮ ಹಿನ್ನೆಲೆಯನ್ನ ಹೇಳಿಕೊಳ್ಳೋದಾದ್ರೆ?
ನಾನು ಇಷ್ಟು ವರ್ಷ ಸೀರಿಯಲ್ಸ್ ಮಾಡ್ಕೊಂಡಿದ್ದಿದ್ದು, ನಮ್ಮನೆ ಯುವರಾಣಿ, ಮನಸಾರೆ, ಬೆಟ್ಟದು, ಈ ಥರ ಸುಮಾರು ಸೀರಿಯಲ್ಸಲ್ಲಿ ನೋಡಿರ್ತೀರ. ನನಗೆ ಸಿನಿಮಾ ಸಿಗುತ್ತೆ ಅನ್ನೋ ಯಾವ ಗ್ಯಾರಂಟಿನೂ ಇರಲಿಲ್ಲ.
ಹ್ಮ್
ನಾನು ಇನ್ಫ್ಯಾಕ್ಟ್ ಸಿನಿಮಾ ಮೈಂಡ್ಸೆಟ್ಟೇ ಇರಲಿಲ್ಲ ನನಗೆ. ನಾನು ಏನಿದ್ರು ಸೀರಿಯಲಲ್ಲಿ ಒಂದು ದೊಡ್ಡ ಹೆಸರು ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿದ್ದೆ. ರೀಸೆಂಟಾಗಿ ಲಕ್ಷ್ಮೀ ನಿವಾಸ ಅನ್ನೋ ಸೀರಿಯಲ್ ಮಾಡ್ತಿದ್ದೆ.
ಹ್ಮ್
ಆ ಸೆಟ್ಗೆ ಈ ತಂಡದಲ್ಲಿ ಒಬ್ಬರು ಚೇತು ಅನ್ನೋರು ಅಲ್ಲಿಗೆ ಯಾವುದೋ ಕಾರಣಕ್ಕೆ ಬಂದಿದ್ದಾರೆ.
ಹ್ಮ್ ಹ್ಮ್
ನನ್ನನ್ನು ನೋಡಿ ಕಾವ್ಯ ಅನ್ನೋ ಪಾತ್ರಕ್ಕೆ ಈ ಹುಡುಗಿ ಸೂಟ್ ಆಗ್ಬೋದು ಅಂತ ಬಂದು ಆಫೀಸಲ್ಲಿ ಒಂದಷ್ಟು ಡಿಸ್ಕಷನ್ಸ್ ಆಗಿ ಅವರು ನನ್ನನ್ನು ಆಫೀಸಿಗೆ ಕರೆದ್ರು, ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀವಿ, ಬಂದು ಕತೆ ಕೇಳಿ ಅಂತ.
ಹ್ಮ್ ಹ್ಮ್
I think ಕತೆ ಕೇಳೋವಾಗ ನನಗೆ ಆದಿ ಸರ್ ನಮ್ಮ ರೈಟರ್ ಯಾವ ರೇಂಜ್ಗೆ ಅದನ್ನು ನರೇಟ್ ಮಾಡಿದ್ರು ಅಂದರೆ ಲಿಟ್ರಲಿ ನಿಮಗೆ ಸಿನಿಮ್ಯಾಟಿಕ್ ಆಗಿ ಕಾಣಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ದಾರೆ.
ಹ್ಮ್
ಸೊ ಅವಾಗ ನನಗೆ ಅನ್ನಿಸ್ತು, ನರೇಷನ್ನಲ್ಲೇ ಇಷ್ಟು ಪರ್ಫೆಕ್ಟ್ ಇರೋವಾಗ ಅವರಲ್ಲೇ ಶಾರ್ಟ್ ಎಕ್ಸ್ಪ್ಲೇನ್ ಮಾಡ್ತಿದ್ರು, ಈ ಥರ ಕ್ಯಾಮ್ರಾ ಬರುತ್ತೆ, ಈ ಥರ ಓಪನ್ ಆಗುತ್ತೆ.
ಹ್ಮ್
ಸೊ ನನಗೆ ಸಿನಿಮಾ ನೋಡ್ದಂಗೆ ಆಯ್ತಲ್ಲ, ನನಗೆ ಈ ಸಿನಿಮಾ ಮಾಡಬೇಕು ಅನ್ನೋದೊಂದು ಸ್ಟಾರ್ಟ್ ಆಯಿತು.
ಹ್ಮ್ ನಿಮ್ಮ ಜರ್ನಿ ಆ್ಯಂಡ್ ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ?
ಆ್ಯಕ್ಚುಲಿ ನಂದು ಸೆಕೆಂಡ್ PUCವರೆಗೂ ಓದ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದಾದಮೇಲೆ ನಾನೇ ಓದಲಿಲ್ಲ. 10th ಆದಮೇಲೆ ಇದಕ್ಕೆ ಬಂದೆ ಈ ಫೀಲ್ಡಿಗೆ.
ಹ್ಮ್
ಯಾಕೆ ಅಂದರೆ ಇವಾಗಲಿಂದಾನೇ ಮಾಡೋಣ, ಏನಾದರೂ ಮಾಡಬೇಕು ಅನ್ನೋ ಥರ ಆಸೆ ಇದ್ದಿದ್ದರಿಂದ ಅದಾಗಿದ ತಕ್ಷಣವೇ ಬಂದೆ. ಅಷ್ಟು ಚೆನ್ನಾಗಿ ಓದ್ತಿರ್ಲಿಲ್ಲ, ಅದಕ್ಕೆ ಇದ್ರ ಮೇಲೇ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಇದ್ದಿದ್ದರಿಂದ ಓದಿಲ್ಲ.
ಹ್ಮ್ ಹ್ಮ್
ಸೆಕೆಂಡ್ PUC ನಮ್ಮ ಅಪ್ಪನ ಫೋರ್ಸ್ಗೋಸ್ಕರ ಮಾಡಿದ್ದು. Rona ಅನ್ನೋ ಸಿನಿಮಾ ಮಾಡಬೇಕು ಅನ್ನೋದಿತ್ತು, ಟೈಟ್ಲ್ ಇರಲಿಲ್ಲ, ಬಟ್ ಸಿನಿಮಾ ಮಾಡಬೇಕು ಅನ್ನೋದಿತ್ತಲ್ಲ.
ಹ್ಮ್ ಹ್ಮ್
ಸೊ ಕಲಿಬೇಕಾಗುತ್ತೆ. ನಾನು ಏನು ಕಲಿತೆ ಹೋಗೋಕ್ಕಾಗಲ್ಲ.
ಹೌದು.
ಈಗ ಯಾರೇ ಪ್ರೊಡಕ್ಷನ್ ಮ್ಯಾನೇಜರ್ ಬಂದರೂ ಒಬ್ಬ ಪ್ರೊಡ್ಯೂಸರಾಗಿ ನಾನು ಏನು ಕಲಿದಂಗೆ ಹೋದರೆ ನನಗೆ ಅದು ದೊಡ್ಡ ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ನಂದು ದುಡ್ಡಿರೋದು ತುಂಬ ಕಮ್ಮಿ ದುಡ್ಡು, ಅಂದರೆ ಸೇರಿಸ್ಕೊಂಡು ಸೇರಿಸ್ಕೊಂಡು ಮಾಡ್ಕೋತಾ ಇದ್ದೀವಿ.
ಹ್ಮ್
ಸೊ ಇಲ್ಲಿ ನಾನು ಏನಾದ್ರು ಕಲಿತ್ರೆ ಯೂಸ್ ಆಗುತ್ತೆ ಅನ್ನೋದ್ರಿಂದ ನಮ್ಮ ವಲ್ಲಭಣ್ಣ ಅಂತಿದ್ರು ಮ್ಯಾನೇಜರ್ ಬಂದು, ಅವ್ರ ಜೊತೇಲಿ ಕೂತ್ಕೊಂಡು ಡೈಲಿ ಎಕ್ಸ್ಪೆಂಡಿಚರ್ ಬರ್ಕೊಳ್ತಾ ಯಾವ ಥರ ಬರಿಬೇಕು, ಒಬ್ಬೊಬ್ಬರು ಪೇಮೆಂಟ್ ಏನಿದೆ ಇದನ್ನೆಲ್ಲ ತಿಳ್ಕೊಳ್ತಾ ಹೋದೆ.
ಹ್ಮ್
ಅದಾದಮೇಲೆ ಈ ಸಿನಿಮಾದಲ್ಲಿ ಇನ್ನೂ ತಿಳ್ಕೊಳಕ್ಕೆ ಬಂತು, ಅದಕ್ಕಿಂತ ಜಾಸ್ತಿ ಜನ ಇದ್ದಾರೆ ಇಲ್ಲಿ.
ಹ್ಮ್
ಒಂದು ರೋಪ್ ಶಾಟಿಗೆ ಇಷ್ಟು ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ ನನಗೆ. ಈ ಸಿನಿಮಾದಲ್ಲಿ ಒಂದಷ್ಟು ಕಲಿತೆ, ಇನ್ನೂ ಕಲಿಯೋದು ತುಂಬ ಇದೆ ಅಂತ ಹೇಳ್ಬೋದು.
ಓಕೆ, ಹೊಸ ಪ್ರಯತ್ನ, ಹೊಸ ಹೆಜ್ಜೆ, ಇದೆಲ್ಲದರ ನಡುವೆ ಸಾಕಷ್ಟು ಸವಾಲುಗಳು ನಿಮ್ ಮುಂದೆ ಆಲ್ರೆಡಿ ಶೂಟಿಂಗ್ ಟೈಮಲ್ಲೇ ಇತ್ತು, ಇನ್ ಮುಂದೆನೂ ಕೂಡ ಇರುತ್ತೆ.
ಹೌದು ಹೌದು
ಅದು ಹೊಸಬ್ರಿಗೆ ಅಷ್ಟು ಈಸಿಯಾಗಿರೋದಿಲ್ಲ.
ಹೌದು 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 ಹೌದು.
ಆ ಎಲ್ಲಾ ಸವಾಲುಗಳಿಗೆ ನೀವು ಹೇಗ್ ರೆಡಿಯಾಗಿ ನಿಂತಿದ್ದೀರಾ ಅಂತ ಹೇಳಿ.
ಈಗ ನೋಡಿ, ನಾನು ಸಿನಿಮಾ ಮಾಡಬೇಕು ಅಂತಲೇ ಬಂದಿರೋದ್ರಿಂದ ಯಾವುದೇ ಎದುರಾದರೂ ಕೂಡ ನಾನು ತಡೆದು ನಿಂತ್ಕೋಬೇಕು.
ಹ್ಮ್ ಹ್ಮ್
ಈಗ ನಾನು ಅದು ತಡೆದು ನಿಂತ್ಕೊಂಡ್ರೆ ಮುಂದೆ ನನಗೂ ಏನು ಸ್ಥಾನಮಾನ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ.
ಹ್ಮ್
ಸಿಗಬೇಕು ಅನ್ನೋ ಆಸೆಯಿಂದ ಬಂದಿದ್ದೀನಿ. ಅದು ಸಿಗಬೇಕು ಅಂದರೆ ಇದನ್ನೆಲ್ಲ ನಾನು ಫೇಸ್ ಮಾಡಲೇಬೇಕು.
ನೀವು ಸ್ಮಾಲ್ ಸ್ಕ್ರೀನ್ ಇಂದ ಬಿಗ್ ಸ್ಕ್ರೀನಿಗೆ ಬಂದಿದ್ದೀರಾ, ಮತ್ತೆ ಎಗೇನ್ ಹೋಗಕ್ ಆಗಲ್ಲ, ನಾವ್ ಇಲ್ಲೇ ಈಜ್ಬೇಕು, ಬಿದ್ದಾಗಿದೆ ಸಮುದ್ರಕ್ಕೆ ಇಲ್ಲೇ ಈಜ್ಬೇಕು ಅನ್ನೋ ತರ. ಹೇಗ್ ರೆಡಿ ಆಗಿದ್ದೀರಾ ನೀವು ಅಂತ ಹೇಳಿ.
ಯಾಕೆಂದರೆ ನಾನು ಅಲ್ಲೇ ಹೆಸರು ಮಾಡಬೇಕು ಅಂತ ಸ್ಟಿಕ್ ಆನ್ ಆಗಿದ್ದವಳು. ಈ ಥರ ಒಂದು ಹೊಸ ಆಪರ್ಚುನಿಟಿ ಬಂದಾಗ ನಾನು ಯೋಚನೆ ಮಾಡ್ತಿದ್ದೆ, ನಾನು ಅದನ್ನು ಬಿಟ್ಬಿಟ್ಟು ಇಲ್ಲಿ ಕಾಲು ಇಟ್ಬಿಡ್ಲಾ ಅಥವಾ ಇನ್ನೂ ಒಂದಷ್ಟು ವರ್ಷ ಕಾಯಬೇಕಾ ನಾನು? Because ನಂಗೆ ಏನಂದರೆ ಅಲ್ಲಿ ಒಂದು ಹೆಸರು ಮಾಡಿದ್ರೆ ಅಲ್ಲಿ ಒಂದು ಆಡಿಯನ್ಸ್ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ಬೋದು ಅಂತ.
ಹ್ಮ್ ಹ್ಮ್
ಬಟ್ ಅದೇ ನಾನು ಕಾದರೂ ಇನ್ನೊಂದು ಆಪರ್ಚುನಿಟಿ ಬರುತ್ತೋ ಇಲ್ವೋ ಯಾರಿಗೆ ಗೊತ್ತು.
ಹ್ಮ್
ಸೊ ಹಾಗೆಲ್ಲ ಯೋಚನೆ ಮಾಡಿದಾಗ ನಂಗೆ ಅನ್ನಿಸ್ತು, ಇಲ್ಲಿ ಅಟ್ಲೀಸ್ಟ್ ನನಗೆ ಸಿಕ್ಕಾಪಟ್ಟೆ ಒಳ್ಳೆ ಪಾತ್ರ ಸಿಗ್ತಿದೆ.
ಹ್ಮ್
ಈ ಕಥೆನಲ್ಲಿ ನಾವು ಮೇನ್ ಪ್ಲಾಟ್ ಏನಿದೆಯೋ ಅದರಲ್ಲಿ ಕಾವ್ಯ ಇದ್ದಾಳೆ ಆ್ಯಂಡ್ ಅದನ್ನು ಕಾವ್ಯನೂ ಸಪ್ರೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಎಲ್ಲೂ ಸುಮ್ಮನೆ ಬಂದ್ಲು ಹೋದ್ಲು ಅನ್ನೋ ಹೀರೋಯಿನ್ ಅಲ್ಲ ಇದು.
ಹ್ಮ್
ಸೊ ಅದೆಲ್ಲ ನೋಡಿದಾಗ ಅನಿಸುತ್ತೆ, let's do it, ಆ ಒಂದು ಚಾನ್ಸ್ ತೊಗೊಂಡ್ಬಿಡೋಣ, ಯಾಕೆಂದರೆ ಮತ್ತೆ ಮತ್ತೆ ಇಷ್ಟು ಒಳ್ಳೆ ಪಾತ್ರ ಸಿಗುತ್ತೆ ಅಂತ ನಂಗೆ ಏನು ಗ್ಯಾರಂಟಿ ಇಲ್ಲ.
ಹ್ಮ್
ಸೊ ಆ ಒಂದು ಪಾತ್ರ ನೋಡಿ, ತಂಡ ನೋಡಿ ನನಗೆ ಇದು ಆ್ಯಕ್ಚುಲಿ ವರ್ತ್ ಅ ಶಾಟ್ ಅಂತ ಇಲ್ಲಿಗೊಂದು ಕಾಲಿಟ್ಟಿದ್ದೀನಿ.
ಓಕೆ, Rona ಅಂತ ಬಂದಾಗ ನಿಮ್ಮ ತಂದೆಗೆ ಎಷ್ಟು ಖುಷಿ ಇದೆ, ನನ್ನ ಮಗ ಈಗ ಫುಲ್ ಒಂದು ಸಿನಿಮಾಗೆ ಹೀರೋ, ಆತನೇ ಎಲ್ಲ ಎಫರ್ಟ್ ಹಾಕಿ Rona ಅನ್ನೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಅವ್ರಿಗೊಂದು ಖುಷಿ ಇರುತ್ತೆ. ಅವ್ರು ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ಅಂತ ಹೇಳಿ.
ಇಲ್ಲ, ಅವ್ರಿಗೆ ತುಂಬಾ ಖುಷಿ ಇದೆ. ಯಾಕಂದರೆ ಅಪ್ಪಂಗೆ ಸಿನಿಮಾ ಅಂದರೆ ತುಂಬ ಆಸೆ. ಯಾವ ಥರ ಆಸೆ ಅಂದರೆ ನನ್ನ ಕೇಳ್ತಾರೆ, ಈ ಸಿನಿಮಾ ನೋಡ್ದಾ, ಯಾವ್ದು ನೋಡಿದೆ ಸಿನಿಮಾ, ವಾರಕ್ಕೆ ಅಟ್ಲೀಸ್ಟ್ ಒಂದೋ ಎರಡೋ ಸಿನಿಮಾಗಳು ನೋಡು, ಅಲ್ಲಿಂದ ನಿಂಗೆ ಏನೋ ಒಂದು ಕಲಿಯೋದಿರುತ್ತೆ.
ಹ್ಮ್
ಅಂದರೆ ನೀನು ಸಿನಿಮಾ ಮಾಡಬೇಕು ಅಂತಲೇ ಹೋಗಿದ್ಯಾ ಈಗ, ಸೊ ಪ್ರತಿ ಸಿನಿಮಾನೂ ನೋಡು, ಏನಾದರೂ ನಿನಗೆ ಕಲಿಯೋದಿರುತ್ತೆ ಅನ್ನೋ ಥರ ಇರುತ್ತೆ. ಈಗ ಸ್ವಲ್ಪ ಖುಷಿಯಾಗಿದೆ ನಾವಪ್ಪ, ಓ ಮಗನೂ ಈಗ ಹೀರೋ ಆಗ್ತಾ ಇದ್ದಾನೆ ಅನ್ನೋ ಖುಷಿ ಇದೆ.
ಹ್ಮ್
ಆಮೇಲೆ ಅವ್ರು ನನ್ನ ತಂದೆ ತಾಯಿ ಆಶೀರ್ವಾದ ಇಲ್ಲ ಅಂದರೆ ಏನೂ ಆಗ್ತಿರ್ಲಿಲ್ಲ, ಅವ್ರ ಆಶೀರ್ವಾದ ಇರೋದಕ್ಕೆ ಈ ರೋಣ ಒಂದು ಸಿನಿಮಾ ಆಗಿದೆ. ಅವ್ರಿಗೊಂದು ಖುಷಿ ಇದೆ, ಒಂದು ಹೆಮ್ಮೆ ಇದೆ, ಓ ಮಗ ಮಾಡ್ತಾ ಇದ್ದಾನೆ, ಹೀರೋ ಆಗಿ ಬರ್ತಾ ಇದ್ದಾನೆ.
ಹ್ಮ್
ಊರಲ್ಲೆಲ್ಲ ಪಾಪ ಅವರು ಓಡಾಡಿಕೊಂಡು ನನ್ನ ಮಗನ ಸಿನಿಮಾ ಬರ್ತಾ ಇದೆ, ಅವ್ರ ಪಾಂಪ್ಲೆಟ್ಸ್ನೆಲ್ಲ ಹಂಚ್ಕೊಂಡು ಇಲ್ಲಿ ನನ್ನ ಮಗ ಸಿನಿಮಾ ಬರ್ತಿದೆ ಅಂತ ಎಲ್ಲ ಕಡೆ ಓಡಾಡ್ತಿದ್ದಾರೆ.
ಹ್ಮ್
ಅದು ನಮಗೆ ಖುಷಿ ಇದೆ.
ಪ್ರಮೋಷನ್ ಹೇಗೆ ಮಾಡಬೇಕು ಅನ್ಕೊಂಡಿದ್ರೆ? ಕೆಲವೇ ದಿನಗಳು ಬಾಕಿ ಇದ್ದಾವೆ. ನಿಮ್ಮ ಕಡೆಯಿಂದ ನಾನು ಕಂಡಂತೆ ಏನಪ್ಪ ಅಂತ ಹೇಳಿದ್ರೆ, ಹೀರೋಗಳು ಗ್ರೌಂಡಿಗೆ ಇಳಿದ್ರೇ ಅದು ಖುಷಿನೇ ಬೇರೆ. ಅದು ಎಲ್ಲೋ ಕುತ್ಕೊಂಡು ಎಲ್ಲೋ ನಾನು ಮಾತಾಡ್ತೀನಿ ಅಂದರೆ ಆಗೋದಿಲ್ಲ.
ಹೌದು
ನೀವು ಗ್ರೌಂಡ್ ಹೇಗೆ ಇಳ್ದಿದ್ದೀರಾ ಅಂತ, ಇಷ್ಟು ಎಫರ್ಟ್ ಹಾಕಿದ್ದೀರಾ ಅಂದರೆ ನಿಮ್ಮ ಮಗುವಿನ ಬಗ್ಗೆ ಎಲ್ಲರೂ ಗೊತ್ತಾಗಬೇಕು.
ಹೌದೌದು ಹೌದು.
ನಿಮ್ಮ ಎಫರ್ಟ್ ಹೇಗಿದೆ ಅಂತ ಹೇಳಿ.
ನಮ್ಮದು ಈಗ ನೋಡಿ ಮೇಡಮ್, ಈಗ ಆ್ಯಕ್ಚುಲಿ ನಾವು ಸ್ವಲ್ಪ ಎಲ್ಲ ಕಡೆಗೂ ಈಗ ನಾನು ಜಾಸ್ತಿ ಥಿಯೇಟ್ರುಗಳನ್ನ ರಿಲೀಸ್ ಮಾಡ್ತಿಲ್ಲ. ಈಗ ನಾನು ಹೊಸಬ ಇರೋದ್ರಿಂದ ನಾನು ರಿಲೀಸ್ ಮಾಡೋ ಅಷ್ಟು ಕಡೆ ನನಗೆ ಹುಡ್ಕೊಂಡು ಬರಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಯಾವ ಥರ ಅಂದರೆ ನನಗೆ ಇವಾಗ ಏನು ಕೆಪಾಸಿಟಿ ಇದೆ, ನಾನು ಹೋಗಿ ನಾನು ಪರ್ಸ್ನಲ್ಲಾಗಿ ಹೋಗಿ ಎಲ್ಲಿ ನಾನು ಪ್ರಮೋಷನ್ ಮಾಡ್ಬೋದೋ ಅಲ್ಲೆಲ್ಲ ಪ್ರಮೋಷನ್ನ ಮಾಡಿ ಅಲ್ಲಿ ಹತ್ರದಿರೋ ಒಂದು ಥಿಯೇಟ್ರಿಗೆ ಬಿಡಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ದೀನಿ. ನಾನು ಸುಮಾರು ಥಿಯೇಟ್ರುಗಳಲ್ಲಿ ಏನು ಬಿಡ್ತಿಲ್ಲ, ಒಂದು 30 ಇಲ್ಲ 25ರಿಂದ 30 ಥಿಯೇಟ್ರ್ ಅಷ್ಟೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅಲ್ಲಿ ಚೆನ್ನಾಗಾದರೆ ಖಂಡಿತ ಜನ ಒಂದು ಕಡೆ ಒಂದು ಭಾಗದಲ್ಲಿ ಅದನ್ನು ಚೆನ್ನಾಗಿ ಇಷ್ಟಪಟ್ಟರೆ ನನಗೆ ಗೊತ್ತಿದ್ದಂಗೆ ಎಲ್ಲ ಕಡೆಗೂ ನೋಡ್ತಾರೆ ಅನ್ನೋ ಅಭಿಪ್ರಾಯ ಇಟ್ಕೊಂಡು ಸೊ ಯಾವ್ಯಾವ ಕಡೆ ಮಾಡ್ತೀನೋ ಅಲ್ಲೆಲ್ಲ ಕಡೆಗೆ ನಾವೇ ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಒಂದಷ್ಟನ್ನು ಮುಗಿಸಿದ್ದೀವಿ, ಇನ್ನೂ ಒಂದಷ್ಟು ಕೋಲಾರ ಇದೆ, ಮಾಲೂರು, ಈಗ ಹೊಸಕೋಟೆ ನನ್ನ ಊರಾಗಿರ್ಬೋದು, ಇನ್ನೂ ಒಂದಷ್ಟು ಎಷ್ಟೊಂದು ಕಡೆ ಬಾಕಿ ಇದ್ದಾವೆ, ಇನ್ನು ಕೊಪ್ಪಳ ಇದೆ, ಬಾದಾಮಿ ಇದೆ, ಈ ಥರ ಒಂದಷ್ಟು ಕಡೆ ಎಲ್ಲ ಹೋಗೋದಿದೆ.
ಹ್ಮ್
ಇದು ಮುಗಿಸ್ಕೊಂಡು ಅದನ್ನೇ ಮಾಡ್ತಾಯಿದ್ದೀವಿ.
ಓಕೆ, ಸ್ಫೂರ್ತಿ ಯಾರು ಸರ್ ನಿಮಗೆ? ಹೀರೋ ಈ ನಟ ಅಂತ ಬಂದಾಗ ನಿಮಗೆ ಸ್ಫೂರ್ತಿ ಯಾರು ಅಂತ ಹೇಳಿ?
ನನಗೆ ಇಬ್ಬರು ತುಂಬ ಇನ್ಸ್ಪೈರ್ ಮಾಡ್ತಾರೆ, ಒಂದು ವಿಷ್ಣು ಸರು ಮತ್ತು ಇನ್ನೊಂದು ದರ್ಶನ್ ಸರ್.
ಹಾಂ, ಓಕೆ, ದರ್ಶನ್ ಸರ್ ಬಗ್ಗೆ ಹೇಳೋದಾದ್ರೆ ಅವ್ರ ಸಿನಿಮಾ ಯಾವ್ದು ನಿಮ್ಗೆ ಇಷ್ಟ ಆಯಿತು?
ಅವ್ರ ಸಿನಿಮಾ ನನಗೆ ಸಾರಥಿ ತುಂಬ ಇಷ್ಟ ಆಯಿತು.
ಹಾಂ
ಅಂದರೆ ಆಗ್ಲಿಂದ ಅದು ನೋಡ್ಕೊಳ್ತಾ ಬರ್ತಿದ್ವಿ ಅಲ್ಲ, ಅದು ತುಂಬ ನನಗೆ ಇನ್ಸ್ಪೈರ್ ಮಾಡ್ತಿತ್ತು. ಅವರು ಒಂದು ಫ್ಯಾನ್ಸ್ ಕ್ರೇಜ್ ಆಗಿರಲಿ, ಅದನ್ನು ನೋಡ್ತಿದ್ದಾಗ ಓ ನಾನು ಈ ಥರ ಆಗಬೇಕಪ್ಪ.
ಹಾಂ ಹಾಂ
ಅದಾದಮೇಲೆ ವಿಷ್ಣು ಸರ್ ಯಾವ ಥರ ಇನ್ಸ್ಪೈರ್ ಅಂದರೆ ನನಗೆ ಅವ್ರದ್ದು ಎಷ್ಟು ಇಷ್ಟಪಡ್ತಿದ್ದೆ ಅಂದರೆ, ನಾನು ಚೆನ್ನಾಗಿ ಓದ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ ಹೆಂಗೆ ಅಂದರೆ 6 ಗಂಟೆ ಕರೆಕ್ಟಾಗಿ ಬುಕ್ ಎತ್ತಬೇಕು, 9 ಗಂಟೆ ತನಕ ಓದಬೇಕು.
ಹ್ಞೂ ಹ್ಞೂ
ಏನೂ ಓದ್ತಿರ್ಲಿಲ್ಲ, ಆದರೂ ಬುಕ್ ಹಿಡ್ಕೊಂಡು ಕುತ್ಕೋಬೇಕು.
ಕೂತ್ಕೋಬೇಕು.
ಸೊ ನನಗೆ ಸಿಂಹಾದ್ರಿ ಸಿಂಹ ಅಂದರೆ ತುಂಬ ಇಷ್ಟದ ಸಿನಿಮಾ ಅದು.
ಹಾಂ
ಯಾಕಂದರೆ ಅಲ್ಲಿ ಸಿಂಹ ಬರುತ್ತೆ, ಕರೆದಿದ್ದ ತಕ್ಷಣ ಗೆಳೆಯ ಅಂದೇಟಿಗೆ ಸಿಂಹ ಬರುತ್ತೆ ಅನ್ನೋ ಒಂದು ಖುಷಿ.
ಹ್ಞೂ
ನನಗೂ ಅದನ್ನ ನೋಡೋಕ್ಕೆ ತುಂಬ ಅಷ್ಟೇ ಆಸೆ, ಆ ಸೀನ್ನ ನೋಡೋಕ್ಕೆ. ಅದೆಲ್ಲ ಸ್ವಲ್ಪ ಇನ್ಸ್ಪೈರ್ ಮಾಡ್ತಾ ಮಾಡ್ತಾ ಅದಾದ ನಂತರ ದರ್ಶನ್ ಸರ್ದು ಥಿಯೇಟ್ರುಗಳಿಗೆ ಹೋಗಿ ನೋಡೋವಂಥ ಸಿನಿಮಾಗಳು ಜಾಸ್ತಿ ಹುಚ್ಚಾಯ್ತು ಅದು.
ಹ್ಞೂ
ಅವ್ರದ್ದೊಂದಷ್ಟು ಸಿನಿಮಾ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಆ ಪಾತ್ರ ಅಭಿನಯ ಆಗಿರ್ಬೋದು, ಅದೆಲ್ಲನೂ ಇನ್ಸ್ಪೈರ್ ಮಾಡ್ತಾ ಅದೊಂದು ಕ್ರೇಜ್ ಇರ್ಬೋದು, ನಾವು ಈ ಥರ ಮಾಡಬೇಕು ಒಂದಲ್ಲ ಒಂದು ದಿವಸ ಅನ್ನೋದು ಆಸೆ ಒಂದಿಷ್ಟು.
ಹ್ಞೂ ಹ್ಞೂ ಸೂಪರ್. ನಿಮಗೆ ಯಾರು ಸ್ಫೂರ್ತಿ? ಯಾರ ಸ್ಫೂರ್ತಿಯಾಗಿ ತಗೊಂಡು ಈ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದೀರಾ ಅಂತ ಹೇಳಿ?
ನಂಗೆ ಯಾವ ಒಂದು ಹೀರೋಯಿನ್ನು ಆ ಥರ ಸ್ಟ್ಯಾಂಡ್ ಔಟ್ ಆಗಿ ನಿಂತಿಲ್ಲ. ನಂಗೆ ಏನಂದರೆ ಪಾತ್ರಗಳು ಇಷ್ಟ ಆಗ್ತಾರಲ್ಲ, ಅದೊಂದು ಮೈಂಡಲ್ಲಿ ಫಿಕ್ಸ್ ಆಗಿಬಿಡುತ್ತೆ, ನಾನು ಈ ಥರ ಪಾತ್ರ ಮಾಡಬೇಕು ಅಂತ.
ಹ್ಮ್ ಹ್ಮ್
ಈಗ ಪುನೀತ್ ಸರ್ದು ಮಿಲನ ಚಿತ್ರ ನೋಡಕ್ಕೆ ಹೋದರೆ ಅಲ್ಲಿ ಹೀರೋಯಿನ್ ಪಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ.
ಹ್ಮ್
ಅವಳು ಕೂಡ ಎಲ್ಲೂ ಮಾಡರ್ನ್ ಡ್ರೆಸ್ ಹಾಕೊಂಡು ಈ ಥರ ಬಂದೇ ಹೋದೆ ಅನ್ನೋ ಥರ ಇಲ್ಲ, ಇಡೀ ಸಿನಿಮಾದಲ್ಲಿ ಪಾರ್ವತಿಯವ್ರು ಕ್ಯಾರಿ ಆಗಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್
ಅದರಲ್ಲಿ ಆ ಒಂದು ಇಂಪ್ಯಾಕ್ಟ್ ಏನು ಉಳ್ಕೊಳ್ಳುತ್ತಲ್ಲ. ರೀಸೆಂಟ್ ಟೈಮ್ಸಲ್ಲಿ ನೋಡಕ್ಕೆ ಹೋದರೆ ಸಪ್ತಾನಲ್ಲಿ ರುಕ್ಮಿಣಿ ಅವ್ರ ಎಕ್ಸಾಂಪಲ್ ತಗೋಬೋದು.
ಹ್ಮ್ ಹ್ಮ್
ಅದೇ ಥರ ನನಗೆ ಈ ಥರ ಪಾತ್ರಗಳು ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ನಾನು ಮಾಡಿದ್ರೆ ಈ ಥರ ಒಂದು ಪಾತ್ರ ಮಾಡಬೇಕು, ಇಷ್ಟೇ ಇಂಪ್ಯಾಕ್ಟ್ ಇರಬೇಕು. ನಮ್ಮಮ್ಮ ಅಥವಾ ಅಪ್ಪ ಕೂತ್ ನೋಡಿದಾಗ ಎಲ್ಲೂ ಯಾಕೆ ಇಂಥ ಪಿಕ್ಚರ್ ಮಾಡಿದ್ಯಾ ಅನ್ನೋ ಪ್ರಶ್ನೆ ಬರಬಾರ್ದು. They should like the character, ಅವ್ರಿಗೆ ಸಿನಿಮಾನೂ ಇಷ್ಟ ಆಗಬೇಕು.
hmm ಹ್ಮ್
ಆ ಥರ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ನನ್ನ ಸಿನಿಮಾ ಇಷ್ಟ ಆಗಬೇಕು ಅನ್ನೋ ಥರ ಪಾತ್ರನೇ ನಾನು ಹುಡುಕ್ತಿದ್ದೀನಿ.
ಹ್ಮ್
ಆ್ಯಂಡ್ ಇದೆ ಈ ಗಜ್ನಿನಲ್ಲಿ ಅಸನ್ ಅವ್ರು ಮಾಡಿರೋ ಪಾತ್ರ, ಸ್ಟೋರಿನೂ ಮತ್ತು ಆ ಪಾತ್ರನೂ ನಾವು ಸಪ್ರೇಟ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಮ್
ಆ ಥರ ಪಾತ್ರಗಳು ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ.
ಸೂಪರ್. ಎಸ್, ನಿಮಗಿರುವಂಥ ಉತ್ಸಾಹ ಅದು ಉಳಿಬೇಕು, ಅದಕ್ಕೋಸ್ಕರ ನಿಮ್ಮ ಈ ಸಿನಿಮಾ ಗೆಲ್ಲಬೇಕು. ಈ ಸಿನಿಮಾ ಗೆದ್ದರೆ ನೀವು ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಗೆ ನಿಮ್ಮದೇ ಆದ ಕೊಡುಗೆಗಳನ್ನು ಕೊಡ್ತಾ ಹೋಗ್ತೀರಾ ಅಂತ ನನಗೆ ನಿಮ್ಮ ಮಾತುಗಳಲ್ಲಿ ಅರ್ಥ ಆಯಿತು. ಅದೆಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀರಾ ಅಂತ ಹೇಳಿ. ಸೊ ಜನ ಕೂಡ ನಿಮ್ಮ ಸಿನಿಮಾಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಒಂದು ಭರವಸೆ. ನೀವು ಸಿನಿಮಾಭಿಮಾನಿಗಳನ್ನ ಥಿಯೇಟ್ರಿಗೆ ಕರೆದು ಬಿಡಿ, ಎಷ್ಟು ಕಷ್ಟಪಟ್ಟಿದ್ದೀರಾ ಬನ್ನಿ, ಇಲ್ಲ ಇದ್ರಲ್ಲಿ ನೀವು ಕೊಟ್ಟ ಕಾಸಿಗೆ ಲಾಸ್ ಇಲ್ಲ, ನಿಮ್ಗೇನೋ ಖುಷಿ ಕೊಡ್ತೀವಿ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದ್ರೆ.
ಹೌದು ಹೌದು. ಎಲ್ರಿಗೂ ನಮಸ್ಕಾರ. ನವೆಂಬರ್ 7ಕ್ಕೆ Rona ಸಿನಿಮಾ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆಮೇಲೆ ನೀವು ಕೊಡೋ ಈ 100 ಆಗಲಿ 120 ರೂಪಾಯಿ ಆಗಲಿ ನಿಮ್ಗೆ ಯಾವುದೇ ಮೋಸ ಮಾಡ್ದಿದ್ದಂಗೆ ಕಳಿಸ್ಕೊಡ್ತೀವಿ. ನಿಮಗೆ ಏನೇನು ಎಲಿಮೆಂಟ್ಸ್ ಬೇಕಾಗಿರುತ್ತೋ, ಫನ್ ಎಲಿಮೆಂಟ್ಸ್ ಆಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ಸ್ ಒಂದೊಳ್ಳೆ 4 ಸಾಂಗ್ಗಳಿದ್ದಾವೆ. ಅದಾದ ನಂತರ ಆ್ಯಕ್ಷನ್ ಥ್ರಿಲ್ಲರ್ ಇದೆ, ಪೊಲಿಟಿಕಲ್ ಡ್ರಾಮಾ ಇರುತ್ತೆ. ನಿಮಗೊಂದು ಮಿಕ್ಸ್ ಮಸಾಲ ಥರ ಪ್ರತಿಯೊಂದು ಎಲಿಮೆಂಟ್ಸ್ ಕೂಡ ಈ ಸಿನಿಮಾದಲ್ಲಿ ಇರುತ್ತೆ. ಅದಾದ ನಂತರ ನಿಮಗೊಂದು ತಂದೆ ತಾಯಿ, ತಂದೆ ಮತ್ತು ಒಂದು ತಂದೆ ಮತ್ತು ಮಗನ ಬಾಂಡಿಂಗ್ ಆಗಿರಲಿ, ತಂದೆ ಮತ್ತು ಹೆಂಡ್ತಿದು ಬಾಂಡಿಂಗ್ ಆಗಿ ಯಾವ ಥರ ಇರುತ್ತೆ, ಪ್ರತಿಯೊಂದು ಒಂದು ಹ್ಯುಮ್ಯಾನಿಟಿದು ಒಂದು ಒಳ್ಳೆ ಬಾಂಡಿಂಗ್ನ ತೋರಿಸ್ಕೊಟ್ಟಿದ್ದೀವಿ. ದಯವಿಟ್ಟು ನವೆಂಬರ್ 7ಕ್ಕೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಎಸ್ ಮೇಡಮ್, ನಿಮ್ಮ ಕಡೆಯಿಂದ.
ಸರ್ ನಿಮ್ಮನ್ನ ಖಂಡಿತ ಅಳಿಸ್ತಾರೆ. ಅವ್ರದ್ದು ಒಂದು ಸೀನ್ ಇದೆ ನೋಡಿ, ನೀವು ಅಳದೆ ಹೋದ್ರೆ ಕೇಳಿ. ಸೊ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಆ 1-2 ಅವರ್ಸ್ ಏನಿದೆಯಲ್ಲ, ನೀವು ಪ್ರತಿಯೊಂದನ್ನು ಎಂಜಾಯ್ ಮಾಡ್ತೀರಾ, ಪ್ರತಿ ಒಂದು ಇಮೋಷನ್ನು ನೋಡ್ತೀರಾ. ಸೊ ಯಾವುದೇ ರೀತಿ ನಿಮ್ಗೆ ಆ 2 ಅವರ್ಸಲ್ಲಿ ಬೋರ್ ಆಗಲ್ಲ, ಖಂಡಿತ ಅದು ನಮ್ಮ ಕಡೆಯಿಂದ ಪ್ರಾಮಿಸು. ಸೊ 7th November miss ಮಾಡದೆ ಥಿಯೇಟರ್ಸಲ್ಲೇ Rona ಸಿನಿಮಾ ನೋಡಿ.
ಎಸ್, ರಘುರಾಜನಂದ ಅವರೇ, ನಿಮಗೆ Zee Kannada News ಕಡೆಯಿಂದಲೂ ಕೂಡ ಆಲ್ the best.
Thank you,
ಈ ಸಿನಿಮಾ ಸಕ್ಸಸ್ ಆಗುತ್ತೆ, ಆಗಲಿ, ನಾನು ಕೂಡ ದೇವರಲ್ಲಿ ಕೇಳ್ಕೊತೀನಿ. ಮುಂದೆ ಕೂಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡುವಂಥ ಶಕ್ತಿ ಆ ದೇವರು ನಿಮಗೆ ಕೊಡಲಿ.
thank you,
Thank you so much and all the best.
thank you.
ನಿಮಗೂ ಕೂಡ Zee Kannada News ಕಡೆಯಿಂದ ಆಲ್ the best.
Thank you.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು Rona ಸಿನಿಮಾದ ಚಿತ್ರತಂಡದವರ ಮಾತುಗಳು. ಸೊ ಇದೇ ನವೆಂಬರ್ 7ಕ್ಕೆ ಈ ಸಿನಿಮಾ Rona ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಹೊಸಬರು ಹೊಸ ಮತ್ತು ವಿಭಿನ್ನ ಪ್ರಯತ್ನವನ್ನ ಮಾಡಿದ್ದಾರೆ. ನಿಮ್ಮನ್ನ ರಂಜಿಸ್ಬೇಕು ಅಂತ ಹೇಳಿ ದೊಡ್ಡ ಮಟ್ಟದ ಸಾಹಸವನ್ನ ಮಾಡಿದ್ದಾರೆ. ಸೊ ಥಿಯೇಟರ್ನಲ್ಲೇ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.